ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದಲೇ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದು ಆಚೆಗೆ ಬಂದೆ. ನಮ್ಮ ಗಿಡದಲ್ಲಂತೂ ಹೂ ಬಿಟ್ಟಿದ್ದು ನೋಡಿ ತುಂಬಾ ಖುಷಿ ಆಗಿಬಿಡ್ತು. ಇಷ್ಟೊಂದು ಹೂವು ನಮ್ಮ ಗಿಡದಲ್ಲಿ ಬಿಡ್ತಾನೆ ಇರಲಿಲ್ಲ, ಒಂದು 4 5 ಅಷ್ಟೇ ಬಿಡ್ತಾ ಇದ್ದಿದ್ದು. ಬಟ್ ಈ ಸಲ ತುಂಬ ಚೆನ್ನಾಗಿ ಹೂ ಬಿಡ್ತಿದೆ. ನಾನಂತೂ ಇದಕ್ಕೆ ಯಾವುದೇ ರೀತಿ ಆರೈಕೆ ಏನೂ ಕೂಡ ಮಾಡಿಲ್ಲ, ಜಸ್ಟ್ ನೀರು ಹಾಕ್ತಾಯಿದ್ದೆ ಅಷ್ಟೇ ಅಪರೂಪಕ್ಕೆ. ಈ ಬೇಸಿಗೆಗಾಲದಲ್ಲಿ ತುಂಬಾ ನೀರು ಹಾಕ್ತಾಯಿದ್ದೆ, ಅಷ್ಟು ಬಿಟ್ಟರೆ ಈ ಮಳೆಗಾಲದಲ್ಲಂತೂ ಏನೂ ಇಲ್ಲ. ಈ ಮಳೆಗಾಲ ಬಂತಲ್ವ, ಹಾಗಾಗಿ ಗಿಡಗಳಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ಮಳೆ ಹನಿಯೆಲ್ಲ ಅಲ್ಲಿ ಬಿದ್ದು ಆ ಗಿಡನೇ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನನಗಂತೂ ತುಂಬಾ ಖುಷಿ ಆಯಿತು. ಒಂದು ಹೂವು ಕೂಡ ನನಗೆ ಕೀಳಕ್ಕೆ ಮನಸ್ಸೇ ಬರಲ್ಲ, ಹಾಗೆ ಬಿಡ್ತೀನಿ. ಗಿಡದಲ್ಲಿ ಹೂವು ನೋಡೋದೇ ನನಗೊಂಥರ ಇಷ್ಟ. ಆದರೆ ನಮ್ಮ ಮನೇಲಿ ನನ್ನ ಮಕ್ಕಳಿದಾರಲ್ವ, ಅವರು ಮತ್ತು ಪ್ಲಸ್ ಕೋತಿಗಳು ಬರ್ತಾವ್ರೆ ನಮ್ಮ ಮನೆ ಹತ್ರ, ಇಬ್ಬರೂ ಸೇರ್ಕೊಂಡು ಕಿತ್ತಾಕ್ಬಿಡ್ತಾರೆ. ಹಾಗಾಗಿ ನಾನು ನಮ್ಮ ಮನೆ ಹತ್ರ ಯಾವುದೇ ಗಿಡಗಳು ನಾನು ಹಾಕಿಲ್ಲ. ಪಾಟುಗಳಿದೆ ತುಂಬಾ, ಅದೆಲ್ಲ ಖಾಲಿ ಬಿಟ್ಟಿದ್ದೀನಿ. ಮಕ್ಕಳು ಸ್ವಲ್ಪ ದೊಡ್ಡವರಾಗೋರ್ಗು ಯಾವುದೇ ಗಿಡಗಳು ಕೂಡ ಮನೆ ಹತ್ರ ಹಾಕೊಳೋದಕ್ಕಾಗೋದೇ ಇಲ್ಲ. ನನಗಂತೂ ಇಷ್ಟ ಆಗುತ್ತೆ ಹೂವಿನ ಗಿಡಗಳು ಹಾಕೋಬೇಕು ಅಂತ, ತುಂಬಾ ಇಷ್ಟ ಆಗುತ್ತೆ. ಅದೇ ಹೂಗಳನ್ನ ಪೂಜೆಗೂ ಕೂಡ ಬಳಸಬೇಕು ಅಂತ. ಬಟ್ ಆಗಲ್ಲ ಸದ್ಯಕ್ಕೆ, ಮಕ್ಕಳಿರೋದ್ರಿಂದ ಆಚೆ ಬಿಡ್ತೀನಲ್ವ, ಆಡ್ಕೊಳುವಾಗ ಆಚೆ ಹೋದಾಗ ಏನೋ ಒಂದು ಮಾಡಕ್ಕೆ ಬಿಡ್ತಾರೆ. ಹಾಗೆ ಕೋತಿಗಳು ಸಹ ಬಿಡಲ್ಲ, ತುಂಬಾ ಕೋತಿಗಳ ಕಾಟ ನಮ್ಮ ಮನೆ ಹತ್ರ. ಬಟ್ ಈ ಗಿಡ ಅಂತೂ ಸದ್ಯಕ್ಕಿದೆ, ಇದೇನೂ ಹಾಳಾಗಿಲ್ಲ. ಸದ್ಯಕ್ಕೆ ಈಗ ಮಳೆಗಾಲ ಆಗಿರೋದ್ರಿಂದ ಹೂವು ತುಂಬಾ ಚೆನ್ನಾಗಿ ಬಿಡ್ತಾ ಇದೆ. ಹಾಗೆ ಅಲ್ಲಿಂದ ಬಂದು ಪಪ್ಪಾಯ ತೊಗೊಂಡೆ, ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೆ ನಿನ್ನೆ, ಒಂದು ಅರ್ಧ ತಿಂದು ಅರ್ಧ ಹಂಗೆ ಇಟ್ಟಿದ್ದೆ. ಇವಾಗ ತಿಂತಾಯಿನಿ. ಖಾಲಿ ಹೊಟ್ಟೆಲಿ ತಿಂತೀನಿ. ಬೆಳಗ್ಗೆ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ಬಿಟ್ಟು, ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿದ್ಬಿಟ್ಟು, ಅಥವಾ ಯಾವುದೋ ಒಂದು ಜ್ಯೂಸು, ಒಂದೇ ಅಂತಲ್ಲ, ಏನಾದರೂ ಒಂದು ನೀರು ತೊಗೊಂಡು ಆಮೇಲೆ ತಿಂತೀನಿ. ತಿಂಡಿ ಮಾಡೋದಕ್ಕಿಂತ ಮುಂಚೆ ಫ್ರೂಟ್ ತೊಗೊಳೋದು ತುಂಬಾ ಒಳ್ಳೆಯದು. ಆದಷ್ಟು ಬ್ರೇಕ್ಫಾಸ್ಟ್ಗೆ ಫ್ರೂಟ್ಸ್ ತೊಗೊಳೋದು ತುಂಬ ಒಳ್ಳೆಯದು. ಹಾಗಾಗಿ ಒಂದು ಫ್ರೂಟ್ನ ತೊಗೊಂಡೆ. ಹಾಗೆ ಅಷ್ಟೊತ್ತಿಗೆ ನಾಳೆ ಬೆಳಗ್ಗೆಗೆ ಇಡ್ಲಿ ಅಥವಾ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ನೆನೆಸಿಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ನೆನೆಸಿಡ್ತಾಯಿನಿ. ಇವಾಗ ಸ್ವಲ್ಪ ಮಳೆಗಾಲ ಆಗಿರೋದ್ರಿಂದ ಅಷ್ಟೊಂದು ಬಿಸಿ ಇರಲ್ವಲ್ಲ, ಬೇಗ ಉಬ್ಬಲ್ಲ, ಹಾಗಾಗಿ ಹಿಟ್ಟು ಉಬ್ಬಲ್ಲ. ಬೆಳಗ್ಗೆನೇ ಬೇಗ ನೆನೆಸ್ಬಿಟ್ಟು ಬೇಗ ರುಬ್ಬಿಟ್ರೆ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಉಬ್ಬುತ್ತೆ ಅಂತ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಬೆಳಗ್ಗೆನೇ ನೆನೆಸಿಡ್ತಾಯಿದ್ದೀನಿ. ಯೂಶ್ವಲಿ ನಾನು ಸೊಸೈಟಿ ಅಕ್ಕಿನ ಬಳಸ್ಕೊಂಡು ಯಾವಾಗ್ಲೂ ಇಡ್ಲಿಗೆ ದೋಸೆಗೆ ನೆನೆಸ್ತಾ ಇದ್ದೆ. ಆದರೆ ಈ ಸಲ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಡಿಮಾರ್ಟಿಂದ ಇಡ್ಲಿ ರೈಸ್ ತೊಗೊಂಡು ಬಂದಿದ್ದೆ. ಯೂಶ್ವಲಿ ನಾನು ಯಾವತ್ತೂ ತರಲ್ಲ. ಮೊನ್ನೆ ಏನನ್ನಿಸ್ತು ಅಂದರೆ, ಇಡ್ಲಿ ರೈಸ್ ಇದೆ ಅಲ್ವಾ, ಇದು ಯಾವ ರೀತಿ ಬರುತ್ತೆ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮೊನ್ನೆ ತೊಗೊಂಡು ಬಂದಿದ್ದೀನಿ. ನನಗೇನು ಇದೆಲ್ಲ ತೊಗೊಳೋದಕ್ಕೆ ಇಷ್ಟನೇ ಇಲ್ಲ, ಬಟ್ ನೋಡೋಣ, ಅದಕ್ಕಿಂತ ಇದೇನಾದ್ರು ಚೆನ್ನಾಗಿ ಬರುತ್ತಾ, ಇದು ಟೇಸ್ಟ್ ಚೆನ್ನಾಗಿರುತ್ತಾ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಈ ರೈಸ್ನ ತೊಗೊಂಬಂದು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಮೊದಲಿಂದನೂ ಕೂಡ ಸೊಸೈಟಿ ಅಕ್ಕಿಲೇ ನಾನು ಇಡ್ಲಿ ಆಗಿರ್ಬೋದು ದೋಸೆಗೆ ನೆನೆಸೋದು. ಹಾಗೆ ಈ ಸಲ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಯಾವ ರೀತಿ ಬಂತು, ಚೆನ್ನಾಗಿರುತ್ತಾ, ಎರಡು ಡಿಫ್ರೆನ್ಸ್ ಏನು ಎಲ್ಲನೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ನಾನು ಅಳತೆ ಯಾವ ರೀತಿ ತೊಗೊತಾ ಇದ್ದೀನಿ ಅಂದರೆ, ಯಾವಾಗಲೂ ಕೂಡ ನಾನು ಒಂದೇ ಗ್ಲಾಸ್ ನೆನೆಸ್ತಾ ಇದ್ದ ಅಕ್ಕಿ, ಬಟ್ ಈ ಸಲ 2 ಗ್ಲಾಸ್ ನೆನೆಸ್ತಾ ಇದ್ದೀನಿ. ಯಾಕೆಂದರೆ ನಾಳೆ ಇಡ್ಲಿ ಮಾಡೋಣ, ನಾಳಿದ್ದು ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು 2 ದಿನಕ್ಕಾಗೋಷ್ಟು ನೆನೆಸಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ 2 ಗ್ಲಾಸ್ ಅಕ್ಕಿಗೆ ನಾನು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಅರ್ಧ ಗ್ಲಾಸ್ ಅನ್ನೋದಕ್ಕಿಂತ ಇನ್ನೊಂದು ಚೂರು ಕಮ್ಮಿ ಹಾಕ್ಕೊಂಡ್ರು ಓಕೆನೆ, ತುಂಬ ಎಲ್ಲ ಬೇಡ. ಅದಕ್ಕೊಂಚೂರು ಮೆಂತ್ಯ ಮತ್ತು ಹಾಗೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಕಡಲೆಬೇಳೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಇಡ್ಲಿಗಾದರೆ ಇವೆಲ್ಲ ಏನು ಬೇಡ, ಬರೀ ಅಕ್ಕಿ ಉದ್ದಿನಬೇಳೆ ಹಾಕ್ಕೊಂಡ್ರೆ ಸಾಕು. ಆದರೆ ನಾನು ದೋಸೆಗೂ ನೆನೆಸೋದ್ರಿಂದ ಚೂರು ಟೇಸ್ಟ್ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಕಡಲೆಬೇಳೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ ನಿಮಗೆ, ಬಟ್ ಇಡ್ಲಿಗೂ ಚೆನ್ನಾಗಿರುತ್ತೆ, ಇಡ್ಲಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಅದರಲ್ಲಿ ಏನು ಪ್ರಾಬ್ಲಮ್ ಆಗೋಲ್ಲ. ಹಾಗೆ ಇಲ್ಲಿ ನಾನು 2 ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ ತೊಗೊಂಡ್ರೆ ಅರ್ಧ ಗ್ಲಾಸಷ್ಟು ಅವಲಕ್ಕಿನ ತೊಗೊತಾ ಇದ್ದೀನಿ. ನಾನು ದೋಸೆಗೂ ಇದೇ ರೀತಿಯಾಗಿ ನೆನೆಸೋದು, ಹಾಗೆ ಇಡ್ಲಿಗೂ ಕೂಡ ನಾನು ಇದೇ ರೀತಿಯಾಗಿ ಫಾಲೋ ಮಾಡ್ತೀನಿ. ಎರಡಕ್ಕೂ ಕೂಡ ಇದೇ ಥರ ಕ್ವಾಂಟಿಟಿನೇ ತುಂಬ ಚೆನ್ನಾಗೇ ಬರುತ್ತೆ, ನನಗೆ ಯಾವತ್ತೂ ಕೂಡ ಪ್ರಾಬ್ಲಮ್ ಆಗಿಲ್ಲ. ನೀವ್ಯಾರಾದರೂ ಫೇಸ್ ಮಾಡ್ತಿದ್ರೆ ಈ ಅಳತೆಲಿ ನೀವು ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಯಾವ ಅಕ್ಕಿ ಬೇಕಾದರೂ ನೀವು ಬಳಸ್ಬೋದು. ಆದಷ್ಟು ಸೊಸೈಟಿ ಅಕ್ಕಿನೇ ಬಳಸಿ ಅಂತ ಹೇಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಸೋನಾ ಮಸೂರಿ ಎಲ್ಲ ಬೇಡ, ಅದೆಲ್ಲ ಅಷ್ಟು ಚೆನ್ನಾಗಿರಲ್ಲ. ದಪ್ಪ ಅಕ್ಕಿ ತುಂಬಾ ಒಳ್ಳೆಯದು. ಹಾಗೆ ಅದನ್ನು ಕೂಡ ನೆನೆಸಿ ಎತ್ತಿಟ್ಕೊಂಡಿದ್ದೀನಿ. ಯೂಶಲಿ ನಾನು ಒಂದು ಗ್ಲಾಸ್ ಯಾವಾಗಲೂ ನೆನೆಸೋದು. ಒಬ್ಬೊಬ್ಬರು ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಉದ್ದಿನಬೇಳೆ ಹಾಕ್ತಾರೆ, ಅಷ್ಟೊಂದು ಅವಶ್ಯಕತೆ ಇಲ್ಲ. 2 ಗ್ಲಾಸ್ಗೆ ಅರ್ಧ ಗ್ಲಾಸ್ ಆದರೂ ಓಕೆ, ಇನ್ನೊಂಚೂರು ಕಮ್ಮಿನೇ ಹಾಕ್ಕೊತೀನಿ ನಾನು. ಅಷ್ಟು ಹಾಕ್ಕೊಂಡ್ರು ಸಾಕು, ಜಾಸ್ತಿ ಉದ್ದಿನಬೇಳೆ ಏನು ಬೇಕಾಗಿಲ್ಲ. ನೋಡಿದ್ದೀನಿ ನಾನು ಕ್ವಾಂಟಿಟಿ ಹಾಕೋದೆಲ್ಲ, ಬಟ್ ಅದು ಅವ್ರವ್ರ ಇಷ್ಟ, ನಾನು ಈ ರೀತಿಯಾಗಿ ಫಾಲೋ ಮಾಡ್ತೀನಿ. ಅಕ್ಕಿನೂ ಕೂಡ ನೆನೆಸಿಟ್ಟು ನೆಕ್ಸ್ಟು ಡಬ್ಬದಲ್ಲಿ ಬೆಲ್ಲದ ಪುಡಿ ಖಾಲಿಯಾಗಿಬಿಟ್ಟಿತ್ತು, ವಾಶ್ ಮಾಡಿ ಇಟ್ಟಿದ್ದೆ, ಬಟ್ ಫಿಲ್ ಮಾಡಿರಲಿಲ್ಲ. ಹಾಗೆ ಇವಾಗ ಫಿಲ್ ಮಾಡ್ಕೊಳ್ಳೋಣ ಅಂತ ಫಿಲ್ ಮಾಡ್ಕೊತಾ ಇದ್ದೀನಿ. ನನಗೆ ಈ ಬೆಲ್ಲದ ಪುಡಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಈ ಬ್ರ್ಯಾಂಡದು ನನಗೆ ಯಾಕೋ ಬಿಡೋಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ನಾನು ಇದನ್ನೇ ಪರ್ಚೇಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ, ಕ್ವಾಂಟಿಟಿ ಆಗಿರ್ಬೋದು ಕ್ವಾಲಿಟಿ ಆಗಿರ್ಬೋದು ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನಾನು ಯೂಶ್ವಲಿ ಹಾಲ್ಗೆಲ್ಲ ಹಾಕಿ ಕುದಿಸಲ್ಲ ಬೆಲ್ಲನ, ಗ್ಲಾಸ್ಗೆ ಹಾಕ್ಕೊಂಡ್ಬಿಟ್ಟು ಗ್ಲಾಸ್ಗೆ ನಾನು ಹಾಲನ್ನ ಹಾಕ್ಕೊತೀನಿ. ಡೈರೆಕ್ಟ್ ಹಾಲಿಗೆ ಬೆಲ್ಲ ಎಲ್ಲ ಹಾಕಿ ನಾನು ಇದು ಮಾಡಲ್ಲ. ತುಂಬ ಚೆನ್ನಾಗಿ ಕರಗುತ್ತೆ, ಹಾಗೆ ತುಂಬಾ ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿರುತ್ತೆ. ಇದು ಬ್ರ್ಯಾಂಡ್ ನೇಮ್ ಬಂದುಬಿಟ್ಟು ಆಲ್ಮಾ ಅಂತ ಏನೋ ಇದೆ, ನೀವು ಪ್ಯಾಕೆಟ್ ಇವಾಗ ನೋಡಿದ್ರಲ್ವ, ತುಂಬಾ ಚೆನ್ನಾಗಿದೆ. ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾನು ಯಾವಾಗಲೂ ಕೂಡ ಇದೇ ರೀತಿ ಬೆಲ್ಲದ ಪೌಡರ್ನ ತರಿಸ್ತೀನಿ. ಅದನ್ನು ಕೂಡ ಫಿಲ್ ಮಾಡಿಕೊಂಡೆ. ತಿಂಡಿ ಎಲ್ಲನೂ ಕೂಡ ಬೆಳಗ್ಗೆನೇ ಆಗಿತ್ತು, ಅದನ್ನೆಲ್ಲ ಏನು ಕ್ಯಾಪ್ಚರ್ ಮಾಡಿರಲಿಲ್ಲ ನಾನು. ಹಾಗೆ ಬೆಳಗ್ಗೆನೇ ವಾಷಿಂಗ್ ಮಿಷಿನ್ಗೆ ಬಟ್ಟೆನೂ ಕೂಡ ಹಾಕಿದ್ದೆ. ಇವಾಗ ಆಗಿತ್ತು. ಅದು ಬೆಳಗ್ಗೆ ಒಂದು 8-9 ಗಂಟೆಗೆ ಹಾಕಿದ್ರು ಕೂಡ ಆಗೋ ಅಷ್ಟ್ರಲ್ಲಿ 11, 11:30 ಆಗೇ ಬಿಟ್ಟಿರುತ್ತೆ. 2 ಅವರ್ ಓಡುತ್ತಲ್ವ, ಹಾಗಾಗಿ ಇನ್ನೂ ಬೇಗ ಹಾಕೋಣ ಅಂದ್ಕೊತೀನಿ, ಆಗಲ್ಲ, ಅದು ಇದು ಕೆಲಸ ಮಾಡ್ಕೊಂಡು ಮರ್ತೇ ಹೋಗ್ಬಿಡ್ತೀನಿ. ಹಾಕಿದ್ದೆ ಬೆಳಗ್ಗೆ, ಅದನ್ನು ಕೂಡ ಒಣಗಾಕ್ಬಿಡೋಣ ಅಂತ ಒಣಗಾಕ್ತಾಯಿದ್ದೀನಿ. ಬಿಸಿಲೇನೋ ಚೆನ್ನಾಗೇ ಇತ್ತು. ಈ ಬೆಳಗ್ಗೆ ಒಂದು 10 ಗಂಟೆ 11 ಗಂಟೆಲಿ ಚೆನ್ನಾಗಿರುತ್ತೆ ಬಿಸಿಲು, ಬಟ್ 1 ಗಂಟೆ 2 ಗಂಟೆ ಆಗ್ತಿದ್ದಂಗೆ ಸ್ವಲ್ಪ ಮೋಡ ಮುಚ್ಕೊಂಡಂಗೆ ಆಗಿರುತ್ತೆ. ಇನ್ನು 3 ಗಂಟೆ 4 ಗಂಟೆ ಅಷ್ಟರಲ್ಲಿ ಮಳೆನೇ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಈ ನಡುವೆ ಅಂತೂ ಬಟ್ಟೆ ಒಣಗಾಕಿದ್ರು ಕೂಡ ತಂದು ಒಳಗಡೆ ಮನೆ ಒಳಗೆ ಒಣಗಾಕೋ ಅಂಥ ಪರಿಸ್ಥಿತಿ ಕೂಡ ಆಗಿಬಿಟ್ಟಿದೆ. ಒಣಗೋದೇ ಇಲ್ಲ ಬಟ್ಟೆ, ಅದು ವಾಷಿಂಗ್ ಮಿಷಿನ್ಗೆ ಹಾಕಿ ಕೈಯಲ್ಲಿ ಹ್ಯಾಂಡ್ ವಾಶ್ ಏನಾದರೂ ಮಾಡಿದ್ದೀವಿ ಅಂತಂದರೆ ಇನ್ನೂ ಒಣಗೋದೇ ಇಲ್ಲ. ನನಗಂತೂ ಇದು ಈ ನಡುವೆ ಅದೇ ಬಾಧೆ ಆಗಿಬಿಟ್ಟಿದೆ, ಯಾವಾಗ ಮಳೆ ಬರುತ್ತೋ ಎಲ್ಲಿ ಬರುತ್ತೋ, ಓಡೋಗಿ ಎತ್ಕೊಂಬರೋದೇ ಆಗಿಬಿಡುತ್ತೆ ಮಳೆ ಬಂದಾಗ. ಹಾಗಾಗಿ ಆದಷ್ಟು ಬೆಳಗ್ಗೆನೇ ಒಣಗಾಕ್ಬಿಡೋಣ ಅಂತ ಒಣಗಾಕೊತಾ ಇದೀನಿ.
ನಮ್ಮ ಮನೆ ಹತ್ರ ಬಟ್ಟೆ ಒಣಗಾಕಿದ್ದೀವಿ ಅಂತಂದರೆ ಕ್ಲಿಪ್ಗಳಂತೂ ಕಂಪಲ್ಸರಿಯಾಗಿ ಹಾಕಿರಬೇಕು. ಇಲ್ಲ ಅಂತಂದರೆ ಕೋತಿಗಳು ಬಂದುಬಿಟ್ಟು ಆ ಬಟ್ಟೆಗಳೆಲ್ಲ ಎಳ್ಕೊಂಡು ಹೊರ್ಟೋಗ್ಬಿಟ್ಟಿರುತ್ತೆ. ಯಾರ ಮನೆ ಹತ್ರ ಬಿದ್ದಿರುತ್ತೋ ಎಲ್ಲೋಗಿ ಹುಡ್ಕೋದು ಹೇಳಿ. ಹಾಗಾಗಿ ನಾನು ಮಿಸ್ ಮಾಡದೆ ಕ್ಲಿಪ್ಗೂ ಕೂಡ ಹಾಕ್ಬಿಟ್ಟಿರ್ತೀನಿ. ಕ್ಲಿಪ್ ಹಾಕೋದ್ರಿಂದ ಅಲ್ಲೇ ಇರುತ್ತೆ, ಕೋತಿಗಳು ಎಳೆದ್ರೂ ಕೂಡ ಬರಲ್ಲ. ಹಾಗಾಗಿ ಮಿಸ್ ಮಾಡದೆ ಕ್ಲಿಪ್ನ ಹಾಕ್ಬಿಡ್ತೀನಿ. ಹಾಗೆ ತಿಂಡಿ ಮಾಡಿದ್ನಲ್ಲ, ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ದೆ, ಇನ್ನೂ ಸ್ವಲ್ಪ ಉಳಿದಿತ್ತು, ತಿಂದಿರಲಿಲ್ಲ. ನಾನು ಕೂಡ ಲೈಟಾಗಿ ತಿಂದಿದ್ದೆ, ಏನೂ ಸರಿಯಾಗಿ ತಿಂದಿರಲಿಲ್ಲ, ಹಾಗಾಗಿ ಸ್ವಲ್ಪ ಉಳಿದ್ಬಿಟ್ಟಿತ್ತು. ಕೆಲವೊಂದು ಸಲ ಸ್ವಲ್ಪ ಉಳ್ದೇ ಉಳಿಯುತ್ತೆ. ನಾನಂತೂ ಯೂಶ್ವಲಿ ಡೈಲಿ ಟಿಫನ್ ಮಾಡಿದಾಗ ಒಂದು ಚೂರು ಕೂಡ ನಾನು ಉಳಿಸಲ್ಲ, ಎಲ್ಲನೂ ಕೂಡ ಖಾಲಿ ಮಾಡಾಕಿರ್ತೀನಿ. ಅಂದರೆ ಕರೆಕ್ಟಾಗಿ ಮಾಡಿರ್ತೀನಿ. ಜಸ್ಟ್ ಒಂದು ಗ್ಲಾಸು ಅಥವಾ ಮುಕ್ಕಾಲು ಗ್ಲಾಸ್ ಹಾಕಿ ನಾನು ರೈಸ್ ಐಟಮ್ ಮಾಡೋದು ಪ್ರತಿ ಸಲನೂ ಕೂಡ. ಬಟ್ ಕೆಲವೊಂದು ಸಲ ಹೆಂಗೆ ಅಂದರೆ ನಮ್ಮ ಹಸ್ಬೆಂಡು ಕೂಡ ತುಂಬ ಕಮ್ಮಿ ತಿಂತಾರೆ, ಮಕ್ಕಳು ಕೂಡ ಒಂದೊಂದ್ಸಲ ಕಮ್ಮಿ ತಿಂತಾರೆ, ಇಲ್ಲ ತೀರಾ ನಾನು ಒಂದೊಂದ್ಸಲ ತಿನ್ನೋದೇ ಇಲ್ಲ, ಬೇರೆ ಏನೋ ತಿನ್ಕೊಂಡು ಸುಮ್ಮನೆ ಆಗಿಬಿಟ್ಟಿರ್ತೀನಿ. ಅಂಥ ಟೈಮಲ್ಲಿ ಉಳಿದ್ಬಿಟ್ಟಿರುತ್ತೆ. ಹಾಗೆ ಇವತ್ತು ಕೂಡ ಸ್ವಲ್ಪ ಉಳಿದಿತ್ತು. ಆ ಚಿತ್ರಾನ್ನದ ಜೊತೆಗೆ ಇನ್ನೊಂದು ಸ್ವಲ್ಪ ವೈಟ್ ರೈಸ್ ಕೂಡ ಇತ್ತು. ಮಧ್ಯಾಹ್ನಕ್ಕೆ ಏನೂ ಮಾಡೋ ಹಂಗಿರಲಿಲ್ಲ, ಅದನ್ನೇ ತಿನ್ಕೊಂಬೇಡ ಮಕ್ಕಳು, ನಾನು ಸಾಂಬಾರು ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಸೀದಾ ಕಿಚನಿಗೆ ಬಂದೆ. ಹಾಗೆ ಬೆಳಗ್ಗೆನೇ ನಾನು ಅಲಸಂದಿ ಕಾಳನ್ನ ನೆನೆಸಿಟ್ಟಿದ್ದೆ, ಅಲಸಂದಿ ಕಾಳು ಸಾಂಬಾರು ಮಾಡೋಣ ಮಧ್ಯಾಹ್ನಕ್ಕೆ ಅಂತ. ಹಾಗಾಗಿ ಇವಾಗ ಅದನ್ನೇ ಮಾಡ್ಕೊತಾ ಇದೀನಿ. ಫಸ್ಟ್ ಇಲ್ಲಿ ಕಾಳನ್ನ ನಾನು ಫಸ್ಟೇ ಬೇಯಿಸ್ಕೊಂಡ್ಬಿಡ್ತೀನಿ. ಯೂಶ್ವಲಿ ನಾನು ಅಲಸಂದಿ ಕಾಳು ಸಾರು ಮಾಡಿದಾಗ ಇದಕ್ಕೊಂಚೂರು ತೊಗರಿಬೇಳೆ ಹಾಗೆ ತರಕಾರಿ ಎಲ್ಲ ಹಾಕಿ ಮಾಡ್ಕೊತಾ ಇದ್ದೆ, ಬೀನ್ಸು ಮುಲ್ಲಂಗಿ ಎಲ್ಲ. ಬಟ್ ಈ ರೀತಿ ಮಾಡಿ ತುಂಬ ದಿನ ಆಗಿತ್ತು, ಯಾವಾಗಲೂ ತರಕಾರಿ ಹಾಕಿ ಮಾಡ್ತಿದ್ನಲ್ವ, ಈ ರೀತಿ ಹುಳಿ ಸಾರು ಥರ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡ್ಕೊತಾ ಇದೀನಿ. ಯೂಶ್ವಲಿ ನಿಮ್ಮ ಮನೇಲೆಲ್ಲ ಯಾವ ರೀತಿ ಮಾಡ್ತೀರಲ್ವ ಅದೇ ರೀತಿಯಾಗಿ ನಾನು ಇಲ್ಲಿ ಕೂಡ ಮಾಡ್ಕೊತಾ ಇರೋದು. ಮೊದಲಿಗೆ ಇಲ್ಲಿ ಅಲಸಂದಿ ಕಾಳು ಹಾಗೆ ಆಲೂಗಡ್ಡೆನ ಹಾಕಿ ಒಂದು 4 to 5 ವಿಸಿಲ್ನ ಕೂಗ್ಸ್ಕೊತೀನಿ. ಯಾಕೆಂದರೆ ಒಣಕಾಳು ಅಲ್ವಾ, ಹಾಗಾಗಿ ಜಾಸ್ತಿನೇ ಕೂಗ್ಸ್ಕೋಬೇಕಾಗತ್ತೆ. ನೆನೆಸಿದ್ದೆ, ಆದರೂ ಅದು ಬೇಯೋದಕ್ಕೆ ಟೈಮ್ ತೊಗೊಂಡೇ ತೊಗೊಳುತ್ತೆ. ನೆನೆಸಿದ್ರು, ನೆನೆಸಿಲ್ಲ ಅಂದರೆ ಇನ್ನೂ ಜಾಸ್ತಿ ವಿಸಿಲ್ ಬೇಕಾಗತ್ತೆ. ಹಾಗೆ ಆದಷ್ಟು ನಾನು ಯಾವುದೇ ಒಣಕಾಳು ಯೂಸ್ ಮಾಡಬೇಕು ಅಂದ್ರೂ ರಾತ್ರಿನೋ ಅಥವಾ ಬೆಳಗ್ಗೆ ಎದ್ದು, ಮಧ್ಯಾಹ್ನ ಮಾಡೋದಾದ್ರೆ ಬೆಳಗ್ಗೆ ಎದ್ದು ನೆನೆಸ್ಬಿಡ್ತೀನಿ. ಮಧ್ಯಾಹ್ನ ಅಷ್ಟರಲ್ಲಿ ಚೆನ್ನಾಗಿ ನೆನ್ಕೊಂಡಿರುತ್ತೆ. ನೆನೆಸಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಕೂಡ ಬೇಯಿಸ್ಕೊಂಬಿಡ್ಬೋದು. ಹಾಗೆ ಕುಕ್ಕರ್ಗೆ ಇಟ್ಕೊಂಡೆ, ಅದು ಬೇಯೋ ಅಷ್ಟರಲ್ಲಿ ಮಸಾಲೆನೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ, ತುರಿದಿರೋಂಥ ಕಾಯಿ ಸ್ವಲ್ಪ, ಹಾಗೆ ಒಂದು ಫುಲ್ ಈರುಳ್ಳಿ ಮತ್ತು ಒಂದು ಗೆಡ್ಡೆ ಫುಲ್ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿನ ಹಾಕ್ಕೊತೀನಿ ನಾನು. ಈ ರೆಸಿಪಿ ಬಂದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿರೋದು, ಚಿಕ್ಕ ವಯಸ್ಸಿಂದನೂ ಕೂಡ ನಾನು ಇದೇ ರೀತಿಯಾಗೆ ಕಲ್ತ್ಕೊಂಡಿರೋದು, ಇವಾಗಲೂ ಕೂಡ ನಾನು ಇದೇ ರೀತಿಯಾಗೆ ಮಾಡ್ಕೊತೀನಿ. ಶುಂಠಿಯಾಗೆ ಒಂದಿಷ್ಟೇ ಅಷ್ಟು ಅರ್ಧ ಇಂಚಷ್ಟು ಚಕ್ಕೆನ ಹಾಕ್ಕೊತಾ ಇದೀನಿ, ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊತಾ ಇದೀನಿ. ಟೊಮೊಟೊ ಖಾಲಿ ಆಗಿಬಿಟ್ಟಿತ್ತು, ಒಂದು 3 ಡೇಸಿಂದ ಹೇಳ್ತಾನೆ ಇದ್ದೆ ನಮ್ಮ ಹಸ್ಬೆಂಡ್ಗೆ ಟೊಮೊಟೊ ತೊಗೊಂಡು ಬನ್ನಿ ಅಂದರೆ ತೊಗೊಂಡೇ ಬಂದಿರಲಿಲ್ಲ. ನಾನು ಕೂಡ ಹಾಗೆ ಮರ್ತೇ ಹೋಗ್ಬಿಟ್ಟಿದ್ದೆ. ಬಟ್ ಟೊಮೊಟೊ ಇರಲಿಲ್ವಲ್ಲ, ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಾ ಇದೀನಿ. ಓಕೆ, ಒಂದು ಐಟಮ್ ಇಲ್ಲ ಅಂತಂದ್ರೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಬೇರೆ ಏನಾದರೂ ಐಟಮ್ ಹಾಕ್ಕೊಂಡು ನಾನು ಮಾಡ್ಕೊತೀನಿ. ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು 2ರಿಂದ 3 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದೀನಿ. ಇದೆಲ್ಲ ಮನೇಲಿ ಮಾಡಿರೋ ಅಂಥ ಸಾಂಬಾರು ಪುಡಿನೇ. ನಾನು 2 ಥರ ಸಾಂಬಾರು ಪುಡಿ ಯೂಸ್ ಮಾಡ್ತೀನಿ ಮನೆಯಲ್ಲಿ. ಅಂತಂದರೆ ಬೇಳೆ ಸಾರಿಗೆಲ್ಲ ಹಾಕ್ತೀವಲ್ಲ ನುಗ್ಗೆಕಾಯಿ ಸಾಂಬಾರಿಗೆ, ಅದಕ್ಕೆ ಒಂದು ಸಾಂಬಾರು ಪುಡಿ ಇದೆ ನಮ್ಮ ಮನೇಲಿ. ಹಾಗೆ ಮಸಾಲೆ ಸಾಂಬಾರು ಮಾಡಿದಾಗ, ಈ ರೀತಿ ಹುಳಿ ಸಾರು ಮಾಡಿದಾಗೆಲ್ಲ ಇದು ಸಪ್ರೇಟಾಗಿ ಸಾಂಬಾರು ಪುಡಿನೂ ಕೂಡ ಮಾಡಿರೋ ಅಂಥದ್ದಿದೆ. ಎರಡು ಕೂಡ ಯೂಸ್ ಮಾಡ್ತೀನಿ. ಮಸಾಲೆನೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಅದು ಕೂಡ ರುಬ್ಬಿಟ್ಕೊಂಡೆ. ಅಷ್ಟೊತ್ತಿಗೆ ಕಾಳು ಕೂಡ ಚೆನ್ನಾಗಿ ಬೆಂದಿತ್ತು. ಆಲೂಗಡ್ಡೆ ಕಾಳು ಎರಡು ಕೂಡ, ಆಲೂಗಡ್ಡೆನೂ ಕೂಡ ಸ್ವಲ್ಪ ಲೇಟಲ್ಲ ಬೇಯೋದು, ಹಾಗೆ ಕಾಳು ಜೊತೆಗೆ ಹಾಕ್ಬಿಡ್ತೀನಿ. ಮತ್ತು ಮಸಾಲೆ ಹಾಕಿದಾಗ ಅದು ಬೇಯೋದು ತುಂಬಾ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಕಾಳು ಜೊತೆಗೆ ಅದನ್ನು ಕೂಡ ಬೇಯಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಹಾಗೆ ಇಲ್ಲಿ ವಾಂಗಿಬಾತ್ಗೆ ಬಳಸ್ತೀವಲ್ಲ ಬದನೆಕಾಯಿ, ಆ ರೀತಿ ಬದನೆಕಾಯಿನ ಬಳಸ್ತೀನಿ. ಯೂಶಲಿ ನಮಗೆ ಇದೇ ಇಷ್ಟ ಆಗುತ್ತೆ, ಈ ಥರ ಬದನೆಕಾಯಿನೇ. ಹುಳಿ ಸಾರಿಗೆಲ್ಲ ಇದೇ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಹಾಕಿ ಆಯಿಲಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಏನು ರುಬ್ಕೊಂಡಿದ್ನಲ್ವ ಆ ಮಸಾಲೆನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀರನ್ನ ಹಾಕ್ಕೊತಾ ಇದ್ದೀನಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು. ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಹಾಗೆ ಒಂದು ಸ್ವಲ್ಪ ಹೆಚ್ಚಾಗಿ ನೀರನ್ನ ಹಾಕ್ಕೊತೀನಿ. ಇನ್ನೂ ಸ್ವಲ್ಪ ಬದನೆಕಾಯಿ ಬೇಯೋದಿರುತ್ತಲ್ವ, ಸ್ವಲ್ಪ ಟೈಮ್ ತೊಗೊಳುತ್ತೆ ಬದನೆಕಾಯಿ ಬೇಯೋದಕ್ಕೆ. ಹಾಗೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊತೀನಿ. ಫಸ್ಟು ಮಸಾಲೆ ಏನು ಹಾಕ್ಕೊಂಡಿರ್ತೀನಲ್ವ ಅದನ್ನ ಹಾಕ್ಕೊಂಡು ನೀರನ್ನ ಹಾಕಿ ನೋಡ್ಕೊತೀನಿ ಎಷ್ಟು ಬೇಕಾಗುತ್ತೆ ಇನ್ನು ನೀರು ಅಂತಂದ್ಬಿಟ್ಟು ನೀಟಾಗಿ ಚೆನ್ನಾಗಿ ಮಸಾಲೆನ ಮಿಕ್ಸ್ ಮಾಡ್ಕೊತೀನಿ. ಈ ಮಿಕ್ಸ್ ಮಾಡಿದ್ಮೇಲೆ ನಾವೇನು ಬೇಯಿಸ್ಕೊಂಡಿದ್ವಲ್ಲ ಅಲಸಂದಿ ಕಾಳು ಹಾಗೆ ಆಲೂಗಡ್ಡೆ, ಅದನ್ನು ಕೂಡ ಅಲ್ಲಿಗೆ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಕಂಪ್ಲೀಟಾಗಿ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ನಾನು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಲ್ಲ, ಮಿಸ್ ಆಗಿಬಿಟ್ಟಿದೆ. ಉಪ್ಪು ಹಾಕೋದು ಮಿಸ್ ಆಗಿಬಿಡುತ್ತೆ ಪ್ರತಿ ಸಲನೂ ಕೂಡ. ನೋಡಿ ಇಲ್ಲಿ ಕನ್ಸಿಸ್ಟೆನ್ಸಿ ನೋಡ್ಕೊತ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ತೀನಿ. ಒಂದು 10 ನಿಮಿಷ ಕುದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹುಳಿ ಸಾರೆಲ್ಲ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ನನಗೂ ಕೂಡ ಬೇಗ ಆಗುತ್ತೆ ಅಂತ ಅನಿಸುತ್ತೆ. ಈ ಸಾಂಬಾರೆಲ್ಲ ಬೇಗನೆ ಮಾಡ್ಕೊಂಡ್ಬಿಡ್ತೀನಿ, ತಲೆನೋವಿರಲ್ಲ. ಈ ಬಸ್ಸಾರು ಒಂದೇ ತುಂಬ ಲೇಟ್ ಅಂತಲೇ ಹೇಳ್ಬೋದು. ಸಾಂಬಾರು ಕೂಡ ಮಾಡಿ ಇಟ್ಬಿಟ್ಟೆ, ವೈಟ್ ರೈಸು ಇತ್ತಲ್ವ ಆಗುತ್ತೆ ಅಂತ ಅಂದ್ಬಿಟ್ಟು. ಈ ರೀತಿಯಾಗಿ ಇವತ್ತಿನ ಡೇ routine ಆಗಿತ್ತು ಫ್ರೆಂಡ್ಸ್. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care.